ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಮತ್ತೆ ಇವತ್ತು ಕೆಲವೊಂದು ಹೊಸ ಹೊಸ ಒಡಪುಗಳನ್ನು ನೋಡ್ಕೊಂಡು ಬರೋಣ, ಹೇಗಿದಾವಂತ ನೀವು ಕಲ್ಕೊಳ್ಳಿ. ನೋಡಿ, ಮೊದಲನೇ ಒಡಪು: ಇರುತ್ತಾರ ಶಿವನಂಗ, ನಗುತ್ತಾರ ಕೃಷ್ಣನಂಗ, ಶಾಂತ ಆಗತಾರ ಚಂದ್ರನಂಗ ರಾಯರು. ಬನ್ನಿ, ಎರಡನೇ ಒಡಪು ಹೇಗಿದೆ ನೋಡೋಣ. ಊರ ಮುಂದ ಹರಿತದ ಹೊಳಿ, ನನ್ನ ಕಾಲಾಗ ಅದಾವ ರುಳಿ, ರಾಯರು ನನ್ನ ನೋಡ್ತಾರ ಹೊಳ್ಳಿ ಹೊಳ್ಳಿ. ರುಳಿ, ಕಾಲಾಗ ರುಳಿ ಅಂದರೆ ಅವು ಒಂದು ರೀತಿ ಗೆಜ್ಜೆ. ಬನ್ನಿ, ಮೂರನೇ ಒಡಪು ನೋಡೋಣ. ಬಾಣಲೆಯಲ್ಲಿ ಹಾಕುವರು ದೋಸೆ, ಚಿಲ್ಲರೆ ದುಡ್ಡಿಗೆನ್ನುವರು ಪೈಸೆ, ರಾಯರಿಗಿರುವುದು ಮೀಸೆ. ಯಾರಿಗಾದರೂ ನಿಮಗೆ ನಿಮ್ಮ ಗಂಡನಿಗೆ ಮೀಸೆ ಇದ್ದರೆ ಒಡಪು ಹಾಕಿ ಹೇಳ್ಬೋದು. ಬನ್ನಿ, ನಾಲ್ಕನೇ ಒಡಪು ಯಾವ ರೀತಿ ಇದೆ ಅಂತ ನೋಡೋಣ. ಎಲೆ ಅಡಿಕೆ ತಿಂದರೆ ಬಾಯಿ ಕೆಂಪು, ರಾಯರ ಹೆಸರು ಒಡಪು ಹಾಕಿ ಹೇಳಿದರೆ ನನ್ನ ಮುಖ ಕೆಂಪು. ನೋಡಿ, ನೀವು ಪರೀಕ್ಷೆ ಮಾಡಿ ನೋಡಿ, ಒಡಪು ಹಾಕಿ ಹೇಳಿದರೆ ನಿಮ್ಮ ಮುಖ ಕೆಂಪಾಗ್ಬಿಡುತ್ತೆ. ಇನ್ನು ಐದನೇ ಒಡಪು: ಅನಸೂಯಾದೇವಿ ಹರಿಹರ ವಿಷ್ಣು ಬ್ರಹ್ಮರನ್ನು ಶಿಶು ಮಾಡಿ ಪಾಡಿದ್ದು ಪತಿವ್ರತ ಧರ್ಮದಿಂದ, ರಾಯರ ಹೆಸರು ಹೇಳುವೆ ನಿಮ್ಮೆಲ್ಲರ ಪುಣ್ಯದಿಂದ. ಇನ್ನು ಆರನೇ ಒಡಪು ಹೇಗಿದೆ ಅಂತ ನೋಡೋಣ. ಕನ್ನಡಿಯಲ್ಲಿ ಕಾಣುವುದು ರೂಪ, ಬೇಸಿಗೆಯಲ್ಲಿ ಬಿಸಿಲಿನ ತಾಪ, ನಮ್ಮ ರಾಯರಿಗೆ ಇದೆ ಬಹಳ ಕೋಪ. ಯಾರಾದರೂ ನಿಮ್ಮ ಗಂಡನಿಗೆ ಕೋಪ ಇದ್ದರೆ ಒಡಪ ಕೇಳಿ. ಇನ್ನು ಏಳನೇ ಒಡಪು: ಜಾತ್ರೆಯಲ್ಲಿ ಎಳೆಯುವರು ತೇರ, ಮೆಣಸಿನಕಾಯಿಯಲ್ಲಿರುವುದು ಬಹಳ ಖಾರ, ರಾಯರು ಮಾತನಾಡುವರು ನೇರ ನೇರ. ಇನ್ನು ಎಂಟನೇ ಒಡಪು ಹೇಗಿದೆ ನೋಡೋಣ. ತಲೆ ಮೇಲೆ ರುಮಾಲ ಚಂದ, ಹಣೆ ಮೇಲೆ ತಿಲಕ ಚಂದ, ರಾಯರ ಹೆಸರು ಹೇಳುವುದೇ ಸದಾ ಚಂದ. ಒಂಬತ್ತನೇ ಒಡಪು ಹೇಗಿದೆ ಅಂತ ನೋಡೋಣ. ರುಬ್ಬಿದರೆ ರುಚಿ ಹೆಚ್ಚು, ಮಲ್ಲಿಗೆ ಹೂವಿನ ಪರಿಮಳ ಹೆಚ್ಚು, ನನಗೆ ನನ್ನ ರಾಯರೇ ಅಚ್ಚುಮೆಚ್ಚು. ನಿಜ ಅಲ್ವಾ ಸ್ನೇಹಿತರೆ? ಇನ್ನು ಬನ್ನಿ, 10ನೇ ಒಡಪು, ಕೊನೆ ಒಡಪು ಹೇಗಿದೆ ಅಂತ ನೋಡೋಣ. ಗುಡಿಯ ಮೇಲೆ ಇರುವುದು ಗೋಪುರ, ನನ್ನ ಕಾಲಲ್ಲಿ ಇರುವುದು ನೂಪುರ. ನೂಪುರ ಅಂದರೆ ಗೆಜ್ಜೆ. ನಾ ಕುಣಿವೆ ಎಂದರೆ ಅವರು ಕುಣಿಯುವರು ರಾಯರು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಡಪುಗಳು ಯಾವ ರೀತಿ ಇದ್ದು ಅಂತ. ಮತ್ತು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು Swarnokti ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಬೆಲ್ ಐಕಾನನ್ನು ಒತ್ತಿ ನೋಡಿ. ಆವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನಾನು ಮಾಡಿದಂತಹ ಸುಮಾರು ವಿಡಿಯೋಗಳು, ಒಡಪಿನ ವಿಡಿಯೋಗಳು ನಿಮಗೆ ಸಿಗ್ತವೆ ಮತ್ತು ಅಲ್ಲಿ ನೋಡ್ಬೋದು, ನೀವು ಕೂಡ ಕಲಿಬೋದು. ಬನ್ನಿ, ಹಾಗಾದರೆ ಒಡಪಿನ ಕಾರ್ಯಕ್ರಮ ಮುಗಿಸೋ ಸಮಯ ಬಂತು. ಮತ್ತು ಮುಂದಿನ ಒಂದು ಹೊಸ ವಿಶೇಷವಾದ ಕಾರ್ಯಕ್ರಮದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.